ಒಡೆದು ಹೋದ ಕನ್ನಡಿ ಶೀಲ ಕಳೆದ ಹೆಣ್ಣು ಬದುಕಿದರೂ ಸತ್ತಂತೆ. ಆ ಹೆಣ್ಣು ಬದುಕಿದರೂ ಸತ್ತಂತೆ. ಆ ಆ
ನಾನು ಯಾವ ತಪ್ಪನ್ನ ಬೆಸಗಿದೆ ಅಂತ ನನಗೆ ಇಂಥ ಘೋರವಾದ ಶಿಕ್ಷೆಯನ್ನ ಕೊಟ್ಟಿಯೋ ದೇವರೇ. ನೂರಾರು ಕನಸಿನ ಕಲ್ಪನೆಯನ್ನ ಕಟ್ಕೊಂಡು ನಾಳೆ ಮದುವೆ ಮಂಟಪದಲ್ಲಿ ನನಗೆ ಮಾಂಗಲ್ಯ ಕಟ್ಟೋದಕ್ಕೆ ಚಂದ್ರು ತುದಿಗಾಲಲ್ಲಿ ಕಾಯ್ತಾ ಇದ್ದಾನೆ. ಚಂದ್ರು, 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 ನನ್ನ ಹಾಳು ಮುಖವನ್ನು ಹೇಗೆ ತೋರಿಸ್ಲಿ ನಿನಗೆ? ಅಣ್ಣ, ಅಣ್ಣ, ಅಣ್ಣ,
ಸೀತಾ, ನೀನೀಗ ಶೀಲಗೆಟ್ಟ ಹೆಣ್ಣು ಕಣೆ. ಈ ಸಮಾಜದಲ್ಲಿ ನೀನು ಹೇಗೆ ಬದುಕ್ತೀಯ? ನಡತೆಗೆಟ್ಟವಳಾಗಿ ಅದು ಹೇಗೆ ನಿನ್ನ ಅಣ್ಣಂದಿಗೆ ಮುಖ ತೋರಿಸ್ತಾ ಇದೀಯಾ? ಸೀತಾ, ಸಮಾಜದಲ್ಲಿ ಶೀಲಗೆಟ್ಟವಳಾಗಿ ಬದುಕ್ತೀಯಾ ನೀನು? ಹೇಳು ಸೀತಾ, ಹೇಳು.
ಹೇಗಿರ್ಲಿ, ಹೇಗಿರ್ಲಿ ನಾನು? ನನಗೆ ನನ್ನ ಅಣ್ಣಂದ್ರೆ ಜೀವ. ನಮ್ಮ ಅಣ್ಣಂದ್ರೆ ಬಿಟ್ಟು ನಾನು ಎಲ್ಲಿ ಹೋಗೋದಿಲ್ಲ. ನನ್ನ ಅಣ್ಣಂದ್ರೆ ನನಗೆ ಜೀವ. ಹಾಗಿದ್ಮೇಲೆ ಅವ್ರಿಗೆ ಹೇಗೆ ಮುಖ ತೋರಿಸ್ಲಿ? ನಾನು ಏನ್ ಮಾಡ್ಲಿ ಹೇಳು, ನಾನು ಏನ್ ಮಾಡ್ಲಿ?
ಹೇ ಸೀತಾ, ನೀನೀಗ ನಡತೆಗೆಟ್ಟವಳೆಂದು ನಿನ್ನ ಅಣ್ಣಂದಿರಿಗೆ ಗೊತ್ತಾದ್ರೆ ನಿನ್ನ ಅಣ್ಣಂದಿರ ಜೀವ ಏನಾಗತ್ತೆ? ಈ ನಿನ್ನ ದರಿದ್ರ ಮುಖನ ನಿನ್ನ ಅಣ್ಣಂದಿರಿಗೆ ತೋರಿಸಿದ್ರೆ ನಿಮ್ಮ ಅಣ್ಣಂದಿರು ಸುಮ್ಮನಿರ್ತಾರ? ಸೀತಾ, ಕೊನೆಗೆ ನಿನಗೆ ಉಳಿದಿರೋದು ಒಂದೇ ಒಂದು ಮಾರ್ಗ ಕಣೆ, ನೇಣು ಹಕ್ಕದ ಆತ್ಮಹತ್ಯೆ, ನೇಣು ಹಕ್ಕದ ಆತ್ಮಹತ್ಯೆ, ನೇಣು ಹಕ್ಕದ ಆತ್ಮಹತ್ಯೆ.
ಸಾಕು, ಸಾಕು. ಹೌದು ಹೌದು, ನನ್ನ ಅಣ್ಣಂದ್ರಿಗೆ ನನ್ನ ಮರ್ಯಾದೆ ಹೋಗಿದೆ ಅಂತ ಗೊತ್ತಾದ್ರೆ ಅವರು ಜೀವ ಸಹಿತ ಬದುಕೋದಿಲ್ಲ. ಈ ಹಾಳು ಮುಖವನ್ನ ಹೊತ್ತು ಈ ಊರಿನಲ್ಲಿ ನನ್ನ ಅಣ್ಣಂದ್ರ ಮರ್ಯಾದೆ ತೆಗೆಯೋದಕ್ಕಂತ ವಿಷ ಕುಡಿದು ಪ್ರಾಣ ಬಿಡೋದೇ ವಾಸಿ, ಪ್ರಾಣ ಬಿಡೋದೇ ವಾಸಿ.
ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಗೆ ಕರಗಿ ನೀರಾಯ್ತು. ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಗೆ ಕರಗಿ ನೀರಾಯ್ತು.
ಅಣ್ಣ, ದಯವಿಟ್ಟು ಈ ಪಾಪಿ ತಂಗಿಯನ್ನ ಕ್ಷಮಿಸಿ ಬಿಡಣ್ಣ. ತುತ್ತಿಟ್ಟು ಆಡಿಸಿ ಬೆಳೆಸಿದ ನಿನ್ನ ಪ್ರೀತಿಯನ್ನು ತೊರೆದು ಹೋಗೋದಕ್ಕೆ ನಾನು ಸಿದ್ಧವಾಗಿದ್ದೇನೆ ಅಣ್ಣ. ನಾನಾದ್ರೂ ಏನ್ ಮಾಡ್ಲಿ ಅಣ್ಣ? ನಿಮ್ಮ ಪ್ರೀತಿನ ಬಿಟ್ಟು ಹೋಗೋದಕ್ಕೆ ಮನಸ್ಸಿಲ್ಲವಾದ್ರೂ ಕೂಡ ಶೀಲಗೆಟ್ಟವಳಾದ ನಾನು ಈ ಸಮಾಜದ ಮುಂದೆ ಹೇಗೆ ತಾನೇ ಬದುಕೋದಕ್ಕೆ ಸಾಧ್ಯ? ಅದಕ್ಕೆ ಅದಕ್ಕೆ ನಿಮ್ಮೆಲ್ಲರ ಬಿಟ್ಟು ದೂರ ಹೋಗ್ತಾ ಇದ್ದೀನಿ ಅಣ್ಣ, ದೂರ ಹೋಗ್ತಾ.
ಏನ್ ಮಾಡ್ಕೊಳ್ತಾ ಇದೀಯಮ್ಮ? ಏನಾಯ್ತಮ್ಮ ನಿನ್ಗೆ? ಇವತ್ತು ರಕ್ಷಾ ಬಂಧನದ ದಿನದಂದು ಹಣೆಗೆ ತಿಲಕವನ್ನಿಟ್ಟು ಶೃಂಗಾರ ಮಾಡಿಕೊಂಡು ಸೌಭಾಗ್ಯ ಲಕ್ಷ್ಮಿಯಾಗಿ ಕಾಣ್ಬೇಕಾಗಿದ್ದ ನೀನು ಈ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಏನಾಯ್ತಮ್ಮ? ಹೇಳಮ್ಮ.
ಅಣ್ಣ, ಅಣ್ಣ,
ಸೀತಾ, ಸೀತಾ, ಅಕಸ್ಮಾತ್ ನಾ ಬರೋದೇನಾದ್ರೂ ಲೇಟ್ ಆಗಿದ್ರೆ ಶಂಕರ, ಅಶೋಕ ಏನಾಗ್ತಿತ್ತು?
ಹೇಗೆ ಹೇಳಿ ಅಣ್ಣ? ಅಣ್ಣ, ನಾನು ಏನು ಅಂತ ಹೇಳಿ ಅಣ್ಣ? ನನ್ನ ಒಡಲ ತಾಪದ ಕಷ್ಟವನ್ನ ಹೇಗೆ ಹೇಳಿ? ಇಲ್ಲ ಇಲ್ಲ, ನಾನು ಹೇಳೋದಿಲ್ಲ, ನಾನು ಹೇಳೋದಿಲ್ಲ.
ನಿನಗಾದ ಕಷ್ಟದ ಕಡಲನ್ನು ಈ ಅಣ್ಣಂದ್ರ ಮುಂದೆ ಹೇಳ್ಕೊಳಮ್ಮ. ಹೇಳಮ್ಮ, ಏನಾಯ್ತು ಅಂತ ಹೇಳಮ್ಮ. ನಾವೇನಾದ್ರೂ ನಿನಗೆ ನೋವಾಗೋ ರೀತಿ ನಡ್ಕೊಂಡಿದ್ರೆ ನಮ್ಮನ್ನು ಕ್ಷಮಿಸ್ಬೇಡಮ್ಮ. ಏನಾಯ್ತು ಅಂತ ಹೇಳಮ್ಮ. ಹೇಳದಿದ್ದರೆ ನನ್ನ ಆಣೆ ನಿನಗೆ.
ಸೀತಾ, ಸೀತಾ,
ಅಣ್ಣ, ಅಣ್ಣ, ಹೇಳಿ ಅಣ್ಣ, ಹೇಳೋದಕ್ಕೆ ತುಂಬಾ ಭಯವಾಗ್ತಿದೆ ಅಣ್ಣ, ನನಗೆ ತುಂಬಾ ಭಯವಾಗ್ತಿದೆ
ಹೇಳಮ್ಮ.
ಅಣ್ಣ. ನಿನ್ನ ತಂಗಿ ನಡತೆ ಕೆಟ್ಟವಳು ಅಂತ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು.
ಏನಮ್ಮ ನೀನು ಹೇಳ್ತಾ ಇರೋದು? ಇಲ್ಲ ಇಲ್ಲ, ನನ್ನ ತಂಗಿ ಅಂತವಳಲ್ಲ.
ಯಾರ್ಯಾರ ಹಣೆಲೇನೇನಿದೆ ಬಲ್ಲೋರ್ಯಾರು ಹೇಳು.
ನನ್ನ ತಂಗಿ ಸೀತಾ ಮಾತೆ ಅನ್ನಪೂರ್ಣೇಶ್ವರಿ ಅಕ್ಕ ಮಹಾದೇವಿ ಎಷ್ಟೇ ಪವಿತ್ರಳು ಈ ಧರ್ಮಣ್ಣನ ತಂಗಿ. ಇಲ್ಲಮ್ಮ, ನನ್ನ ತಂಗಿ ಅಂತವಳಲ್ಲ, ನನ್ನ ತಂಗಿ ಅಂತವಳಲ್ಲಮ್ಮ.
ಅಣ್ಣ, ಎಲ್ಲಿದ್ಯಣ್ಣ ಸತ್ಯ? ಹೇಳಣ್ಣ, ಎಲ್ಲಿದ್ಯಣ್ಣ ಸತ್ಯ?
ಸತ್ಯ ಏನಂತ ಹೇಳಪ್ಪ?
ಎಲ್ಲಿದ್ಯಣ್ಣ ಸತ್ಯ? ಎಲ್ಲಿದೆ ಅಣ್ಣ? ಈ ನಮ್ಮ ಸಮಾಜದಲ್ಲಿ ಅಸತ್ಯದ ಕಾಲ ಚಕ್ರವೇ ಕಾಲ ನೂಕೊಂಡು ಹೋಗ್ತಾ ಇದ್ದಾಗ ಎಲ್ಲಿದ್ರು ಅಣ್ಣಂದ್ರೆ ಸತ್ಯ? ಇಲ್ಲ ಅಣ್ಣ, ಆ ಪಾಪಿ ಕುಡುಕ ಶಂಕರನಿಂದ ನಿನ್ನ ತಂಗಿ ಶೀಲಾ
ಇದೇನಮ್ಮ ನೀನು ಹೇಳ್ತಾ ಇರೋದು?
ಅಯ್ಯೋ ದುರ್ವಿಧಿಯೇ, ಬಲಾತ್ಕಾರದಿಂದ ಒಂದು ಹೆಣ್ಣನ್ನ ಶೀಲಹರಣ ಮಾಡುತ್ತಿರುವಾಗ ಕಂಡು ಕಾಣದಂತೆ ಕುಳಿತು ಬಿಟ್ಟಿಯ ದೇವರೇ. ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತ ಕಾಲದಲ್ಲಿ ತುಂಬಿದ ಸಭೆಯಲ್ಲಿ ದ್ರೌಪದಿಯ ಮಾನಹರಣ ಆಗುತ್ತಿರುವಾಗ ದ್ರೌಪದಿ ಶ್ರೀಕೃಷ್ಣ ಅಂತ ಕೂಗಿದಾಗ ಬಂದು ಮಾನ ಕಾಪಾಡಿದೆ. ಆದ್ರೆ ಇಂದು ನನ್ನ ತಂಗಿ ಕೂಗಿದಾಗ ಕಾಪಾಡದ ಕಟುಕನಾಗಿ ಬಿಟ್ಟಿಯ ತಂದೆ, ಕಟುಕನಾಗಿ ಬಿಟ್ಟಿಯ. ಶಂಕರ, ನನ್ನ ತಂಗಿಯ ಬಾಳೆಂಬ ಬಳ್ಳಿಯ ಚಿಗುರನ್ನೇ ಚಿವಿಟು ಹಾಕಿದೆಯ ಪಾಪಿ. ಮುಗಿಯಿತು, ಮುಗಿಯಿತು ನಿನ್ನ ಕತೆ ಈ ಅಶೋಕನ ಕ್ರೋಧಾಗ್ನಿಗೆ.
ಬೇಡಪ್ಪ ಶಂಕರ, ಸಿಟ್ಟಾಗ್ಬೇಡಪ್ಪ, ಸಿಟ್ಟಾಗ್ಬೇಡ.
ಬಿಡಣ್ಣ.
ನೋಡಪ್ಪ, ನಮ್ಮ ತಂಗಿಯ ಬಾಳ್ ಹಾಳು ಮಾಡ್ದ ಅಂತ ಅವನ ಕತೆ ಮುಗಿಸಿಬಿಟ್ರೆ ಒಡೆದು ಹೋದ ಶೀಲ ಮತ್ತೆ ಬರುತ್ತೇನಪ್ಪ? ಬರುತ್ತೆ.
ಹೇಳೋದಕ್ಕಾಗ್ತಾ ಇಲ್ಲಪ್ಪ. ಶೀಲ ಕಳೆದುಕೊಂಡ ಮೇಲೆ ಶೀಲ ಮತ್ತೆ ಬರುತ್ತೇನಪ್ಪ? ಹೇಳಪ್ಪ, ಹೇಳು. ಆ ನೀಚ ಕುಡಿದ ಅಮಲಿನಲ್ಲಿ ನಮ್ಮ ತಂಗಿಯ ಬಾಳ ಹಾಳು ಮಾಡ್ದ ಅಂತ ಅದಕ್ಕೆ ಯಾರಪ್ಪ ಏನ್ ಮಾಡೋದಕ್ಕೆ ಸಾಧ್ಯ? ಇಬ್ಬರು ಅಣ್ಣಂದಿರಿದ್ರು, ನಮ್ಮ ತಂಗಿಯನ್ನ ಕಾಪಾಡದ ಕಟುಕರಪ್ಪ.
ಕಟುಕರು ನೀವಲ್ಲ ಅಣ್ಣ, ಕಟುಕರು ನೀವಲ್ಲ ಅಣ್ಣ.
ಎಷ್ಟು
ನನ್ನ ದುರ್ದೈವಕ್ಕೆ, ನನ್ನ ಹಣೆ ಬರಹಕ್ಕೆ, ನನ್ನ ಶೀಲ ಶೃಂಗಾರವೇ ಹಾಳಾಗೋಯ್ತು.
ನಿನ್ನ ಹಣೆ ಬರಕ್ಕೆ ನಾವೇ ಕಾರಣರಮ್ಮ, ನಾವೇ ಕಾರಣರು. ನನ್ನ ತಂಗಿನ ಒಳ್ಳೆ ಮನೆತನಕ್ಕೆ ಕೊಟ್ಟು ಎಷ್ಟೋ ಸಂತೋಷದಿಂದ ನಗ್ನಗ್ತಾ ಇರೋ ಮನೆ ಕೊಟ್ಟು ಮದುವೆ ಮಾಡಿ, ಅದೇ ತಪ್ಪಾಗೋಯ್ತಮ್ಮ, ಅದೇ ತಪ್ಪಾಗೋಯ್ತು. ತಂದೆ ತಾಯಿ ಆಗಲಿ ಅಣ್ಣ ಅಂದ್ರೆ ಆಗ್ಲಿ, ತಮ್ಮ ತಂಗಿ ಅಥವಾ ತಮ್ಮ ಮಗಳು ಸುಖವಾಗಿರ್ಬೇಕು, ದೊಡ್ಡ ಆಡಂಬರದಿಂದ ಮದುವೆ ಮಾಡ್ಬೇಕು ಅಂತ ಕನಸು ಕಾಡುವುದು ಸಹಜ ಗುಣ. ಆದ್ರೆ ನಾವು ಮಾಡ್ತಾ ಇರೋ ತಪ್ಪೇ ಅದು. ನಿನಗೆ ಮದುವೆ ಮಾಡಿಸಿ ಒಂದು ತಾಳಿ ಕಟ್ಸ್ಬಿಟ್ಟಿದ್ರೆ ಈ ರೀತಿ ಆಗ್ತಾ ಇರ್ಲಿಲ್ಲಮ್ಮ, ಈ ರೀತಿ ಆಗ್ತಾ ಇರ್ಲಿಲ್ಲ. ಮನೆಯಲ್ಲಿ ಹರೆಯದ ಹೆಣ್ಮಕ್ಳಿದ್ರೆ ಬೀದಿ ಕಾಮಣ್ಣರು ಕಣ್ಣು ಹಾಕಿ ಬೆಳೆಯುವ ಶಶಿಯನ್ನು ಮೊಳಕೆಯಲ್ಲೇ ಚಿವುಟಿ ಹಾಕ್ತಾರಮ್ಮ ಈ ದುರ್ನಡತೆಯ ದುಷ್ಟರು. ಇಷ್ಟಕ್ಕೆಲ್ಲ ಈ ಅಣ್ಣಂದ್ರೆ ಕಾರಣರಮ್ಮ, ಇಷ್ಟಕ್ಕೆಲ್ಲ.
ಅಣ್ಣ, ಅಣ್ಣ, ಯಾಕಣ್ಣ ಹೀಗೆಲ್ಲ ಹೇಳ್ತೀಯ? ಇಲ್ಲಣ್ಣ.
ತಂಗಿ, ನಿನ್ನ ಮೇಲೆ ನಡೆದ ಈ ಅಮಂಗಲವನ್ನ ಒಂದು ಕೆಟ್ಟ ಕನಸು ಅಂತ ಮರೆತು ಬಿಡಮ್ಮ. ಬಹುಬೇಗ ಆ ಚಂದ್ರುವಿನ ಜೊತೆ.
ಅಣ್ಣ ಮಾತಾಡ್ಬೇಡ, ನಿನ್ನ ಬಾಯಿಂದ ಮುಂದೆ ಅಂತ ಮಾತು ಬರಬಾರ್ದು ಅಣ್ಣ, ಬರಬಾರ್ದು ಅಣ್ಣ. ಚಂದ್ರು ಪವಿತ್ರ ಮೂರ್ತಿ ಅಣ್ಣ, ಅವನೊಬ್ಬ ಪವಿತ್ರ ಮೂರ್ತಿ ಅಣ್ಣ.
ಏನಮ್ಮ?
ಅಂತ ಪವಿತ್ರ ಮೂರ್ತಿಗೆ ಈ ಹೊಳಸಿದ ದೇಹವನ್ನ ನಾನು ಅರ್ಪಿಸಿ ಪಾಪ ಕಟ್ಕೊಳ್ಳೋದಿಲ್ಲ, ನಾನು ಪಾಪ ಕಟ್ಕೊಳ್ಳೋದಿಲ್ಲ, ಪಾಪ ಕಟ್ಕೊಳ್ಳೋದಿಲ್ಲ ಅಣ್ಣ.
ಅಯ್ಯೋ ಸೀತಾ,
ಆ ಕುಡುಕರೊಂದಿಗೆ ನನ್ನ ಮದುವೆ ಮತ್ತೆ ನಡೆಯಲಿ. ಅವನೊಂದಿಗೆ ಮದುವೆ ಆದ್ರೆ ಮಾತ್ರ ನಿನ್ನ ತಂಗಿಗೆ ಈ ಸಮಾಜದಲ್ಲಿ ಕೀರ್ತಿ ಮತ್ತೆ ಸಿಗುತ್ತೆ. ಅಕಸ್ಮಾತ್ ಆಗಿ ಮದುವೆ ಮುರಿದು ಬಿತ್ತು ಅಂದ್ರೆ ನನಗೆ ಆತ್ಮಹತ್ಯೆ ಒಂದೇ ಗತಿ, ಆತ್ಮಹತ್ಯೆ ಒಂದೇ ಗತಿ.
ತಂಗಿ ಸೀತಾ, ಸೀತಾ,
ನಗಲಾರದೆ ಅಳಲಾರದು
ಬೇಡಮ್ಮ, ಬೇಡ. ನೀನು ಆತ್ಮಹತ್ಯೆ ಮಾತ್ರ ಮಾಡ್ಕೊಳ್ಬೇಡಮ್ಮ, ಆತ್ಮಹತ್ಯೆ ಅಂತ ಮಾತ್ರ ಮಾಡ್ಕೊಳ್ಬೇಡ.
ಬಳಲಾಡಿದೆ ಜೀವ.
ನಿನ್ನನ್ನು ಚಿಕ್ಕಂದಿನಿಂದ ಮನೆಗೆ ಕರೆತಂದು ಸಾಕಿ ಸಲಹಿ ಇಷ್ಟು ದೊಡ್ಡವಳನ್ನಾಗಿ ಮಾಡಿದ್ದು ನಿಂಗೆ ಆತ್ಮಹತ್ಯೆ ಮಾಡ್ಕೊಳ್ಳಿ ಅಂತೇನಮ್ಮ. ಅಕಸ್ಮಾತ್ ನೀ ಆತ್ಮಹತ್ಯೆ ಮಾಡ್ಕೊಂಡ್ರೆ ಈ ಧರ್ಮಣ್ಣನ ಜೀವ ನಿನ್ನ ಜೊತೆಗೆ ಬರುತ್ತಮ್ಮ.
ಎಂತ ಮಾತಣ್ಣ?
ನನ್ನ ಉಸಿರು ನೀನಮ್ಮ, ನನ್ನ ಉಸಿರು. ನೋಡಮ್ಮ, ನೀನೇನಂತ ಕೆಲಸ ಮಾಡ್ಕೊ. ಅಕಸ್ಮಾತ್ ನೀನೇನಾದ್ರೂ ಮತ್ತೇನಾದ್ರೂ ಆತ್ಮಹತ್ಯೆ ಅಂತ ಮಾತಾಡಿ ನನ್ನ ಮೇಲೆ ಆಣೆ ಆಗಿದೆ ನಿನಗೆ.
ಇಲ್ಲ ಅಣ್ಣ.
ನಿನ್ನ ಶೀಲ ಸೂರೆಗೊಯ್ದ ಆ ಶಂಕರನಿಂದಲೇ ನಿನ್ನ ತಾಳಿ ಕೂಡಿಸಿ ಅವನು ಒಪ್ಪಲಿಲ್ಲ ಅಂತ ಆದ್ರೆ ಅವನು ಕಾಡಿ ಬೀಡಿ ಕೊನೆಗೆ ಕಾಲಿಡಿದಾದ್ರೂ ಒಪ್ಪಿಸ್ತೀನಪ್ಪ.
ಅಣ್ಣ, ಅಣ್ಣ, ಏನಣ್ಣ ಇದು ನೀನು ಮಾತನಾಡ್ತಿರುವುದು? ನಮ್ಮ ತಂಗಿಯನ್ನ ಆ ಕುಡುಕನಿಗೆ ಕೊಟ್ಟು ಕಷ್ಟಗಳ ಕಾರ್ಮೋಡದ ಮಧ್ಯೆ ಕಣ್ಣೀರಿನಲ್ಲಿ ಕೈ ತೊಳೆಯುವುದಕ್ಕೆ, ಕಲ್ಲಿನ ಗಾಣದಲ್ಲಿ ನೂಕುವುದಕ್ಕೆ ನೀನು ಸಿದ್ಧ ಆಗಿಬಿಟ್ಟೆನಣ್ಣ.
ಮತ್ತೇನಪ್ಪ ಮಾಡ್ಲಿ ಅಶೋಕ್, ಏನಪ್ಪ ಮಾಡ್ಲಿ, ಬೇರೆ ದಾರಿನೇ ಇಲ್ವೇ? ಬೀದಿಯಲ್ಲಿ ಮಾನ ಕಳ್ಕೊಂಡು ಬದುಕೋದಕ್ಕೆ ಸಾಧ್ಯನೇನಪ್ಪ? ಅದು ಈ ಧರ್ಮಣ್ಣನ ಮನೆಯಲ್ಲಿ ಈ ರೀತಿ ಆಯ್ತು ಅಂತ 10 ಜನ ಆಡ್ಕೊಳ್ತಾ ಇದ್ರೆ ತಡ್ಕೊಳ್ಳೋ ಶಕ್ತಿ ಧರ್ಮಣ್ಣನಿಗಿಲ್ಲಪ್ಪ. ಒಟ್ಟಿನಲ್ಲಿ ನನ್ನ ತಂಗಿ ಕಣ್ಣೀರು ಯಾವತ್ತೂ ಆಗ್ಬಾರ್ದು. ನೋಡಪ್ಪ ಸೀತಾ, ನಾನು ಹೇಗಾದ್ರೂ ಮಾಡಿ ಅವನನ್ನು ಒಪ್ಪಿಸ್ತಾ ಇರ್ತೇನಮ್ಮ.
ಅಣ್ಣ, ಪಾಲಿಗೆ ಬಂದದ್ದು ಪಂಚಾಮೃತವಲ್ಲವೇ ಅಣ್ಣ?
ಹೌದಮ್ಮ,
ಮುಂದೆ ಸಿಹಿ ಇದೆಯೋ ಕಹಿ ಇದೆಯೋ ವಿಧಿ ಬರಹವನ್ನ ಬಲ್ಲವರಾರು?
ಬಲ್ಲವರಿಲ್ಲಮ್ಮ.
ಅಣ್ಣ, ನನ್ನ ಮದುವೆಯ ಮಂಟಪದಲ್ಲಿ ನನ್ನಣ್ಣ ಅಶೋಕಣ್ಣನಿಗೂ ನನ್ನ ಗೆಳತಿ ಭಾರತಿಗೂ ಅವರಿಬ್ಬರ ಜೋಡಿನ ನೋಡ್ಬೇಕೆಂಬ ಆಸೆ ಇದೆ.
ಏನಮ್ಮ ನಿನ್ನ ಆಸೆ? ಈ ಅಣ್ಣಂದ್ರೆ ಎಷ್ಟು ಪ್ರೀತಿಯಮ್ಮ ನಿನಗೆ. ಇಡೀ ದೇಹದಲ್ಲಿ ದುಃಖ ತುಂಬಿಕೊಂಡು ತುಳುಕ್ತಾ ಇರುವಾಗ ನಿನ್ನ ಅಣ್ಣಂದ್ರ ಬಗ್ಗೆ ನೀನ್ ಚಿಂತೆ ಮಾಡ್ತಾ ಇದ್ದೀರಮ್ಮ. ತಂಗಿ, ನಿನ್ನಂತ ತಂಗಿ ನನಗೆ ಒಡ ಹುಟ್ಟಿದವಳಾಗ್ ಬರ್ಲಿಲ್ಲ ಅಂತ ಚಿಂತೆ ಆಗ್ತಾ ಇದೆಯಮ್ಮ. ಆದ್ರೆ ಏನಾಯ್ತಮ್ಮ, ನನ್ನ ಒಡ ಹುಟ್ಟಿದ ತಂಗಿಗಿಂತ ನೀನು ಹೆಚ್ಚು. ಆದ್ರೆ ಒಂದ್ ಮಾತಮ್ಮ, ಏನಿದೆ ನೀನು ಆ ದೇವೇಂದ್ರನ ಅತ್ತೆಯ ಮಗಳು ಬೇಡಪ್ಪ, ಬೇಡಮ್ಮ, ಬೇಡ. ಆ ಸಂಬಂಧ ನಮ್ಗೆ ಬೇಡ, ಆ ದುಡ್ಡು ಸಾವಾಸ ನಮಗ್ ಬೇಡಮ್ಮ ಸೀತಾ, ಬೇಡ.
ಅಣ್ಣ, ಬಡ ಭಾರತಿ ಒಳ್ಳೆಯವಳು. ತಂಗಿ ಹೇಳುವ ಮಾತು ಸತ್ಯ ಅಣ್ಣ. ಪರಸ್ಪರ ಒಬ್ಬರನ್ನ ಒಬ್ಬರು ಅರಿತು ಪ್ರೀತಿಸ್ತಾ ಇದ್ದೇವೆ. ಪ್ರೀತಿಯ ಕಡಲಿಗೆ ಕತ್ತರಿ ಹಾಕಬೇಡ ಅಣ್ಣ.
ಇಷ್ಟೊಂದು ದುಃಖ ತುಂಬಿಕೊಂಡಿರುವಾಗ ಮತ್ತೆ ಹಾಕಪ್ಪ ನಾನೇನ್ ಬೇಡ ಅಂತೇಳಿ ನಿನಗೂ ದುಃಖ ತಳ್ಳಿ. ದೊಡ್ಡಪ್ಪ, ನಿನ್ನ ಆಸೆಯಂತೆ ಆಗ್ಲಪ್ಪ. ನೀವಿಬ್ರು ಸಂತೋಷವಾಗಿರ್ತೀರಿ ಅಂತಂದ್ರೆ ನಾನೆಲ್ಲದಕ್ಕೂ ರೆಡಿನಪ್ಪ. ಒಟ್ಟಿನಲ್ಲಿ ನನ್ನ ಮನೆತನದ ಗೌರವ ಎಂದಿಗೂ ಹಾಳಾಗಬಾರ್ದು, ಅದೇ ನನ್ನ ಆಸೆ. ಸೀತಾ, ಸೀತಾ ನೋಡಮ್ಮ, ನಾನು ಬೇಗ ಹೋಗಿ ಅವನನ್ನು ಒಪ್ಪಿಸಿ ಕರೆ ತರ್ತೀನಮ್ಮ.
ಏನಣ್ಣ ಇದು? ಏನಣ್ಣ?
ಆದ್ರೆ ನೀನ್ ಮತ್ ಮಾತ್ರ ಆತ್ಮಹತ್ಯೆ ಎಂಬ ಮಾತು ಯಾವತ್ತೂ
ಅಣ್ಣ, ಎಂಥ ಬಂಗಾರದಂತ ಅಣ್ಣಂದ್ರು ಅಣ್ಣ ನೀವೆಲ್ಲ. ಅಬ್ಬಾ, ನಿಮ್ಮಂಥ ಅಣ್ಣಂದ್ರನ್ನ ಪಡೆಯೋದಕ್ಕೆ ನಾನು ಎಷ್ಟೋ ಪುಣ್ಯ ಮಾಡಿದ್ದೆ ಅಣ್ಣ. ಇಲ್ಲ ಅಣ್ಣ, ನಿನ್ನ ಆಣೆಯನ್ನ ಮೀರಿ ಮತ್ತೆ ಆತ್ಮಹತ್ಯೆಗೆ ನಾನು ಎಂದೂ ಪ್ರಯತ್ನ ಪಡೋದಿಲ್ಲ.
ನೀನ್ ಹೇಳ್ತೀಯಮ್ಮ.
ಮುಂದೆ ಎಂಥದ್ದೇ ಕಷ್ಟ ಬಂದ್ರೂ ಕೂಡ ನಾನು ಎದುರಿಸಿ ನಿಲ್ತೀನಿ. ಹೋಗ್ಬಾಣ, ಮಾತನಾಡ್ಕೊಂಡು ಮದ್ವೆ ನಿಶ್ಚಯಿಸಿಕೊಂಡು ಬಾ.
ನೋಡಮ್ಮ, ನೀನ್ ಹೇಳ್ತೀಯ ಈ ಅಣ್ಣಂದ್ರಂತ ಅಣ್ಣಂದ್ರಿಲ್ಲ ಅಂತ ಹೇಳ್ತೀಯ. ಆದ್ರೆ ನಿನ್ಗೆ ಈ ರೀತಿ ಆಗೋದರಿಂದ ತಡೆಯೋದಕ್ಕಾಗದ ಕಟುಕರಮ್ಮ.
ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಹೀಗೇಕೆ ಬಾಳಲ್ಲಿ ನಿನ್ನ.
ಅಶೋಕ, ತಂಗಿಯನ್ನ ನಾನು ಹೋಗೋ ಬರೋವರೆಗೂ ಚೆನ್ನಾಗಿ ನೋಡ್ಕೊಳಪ್ಪ. ಆದಷ್ಟು ಬೇಗ ನಾನು ಶಂಕರನ ಹತ್ರ ಹೋಗಿ ಬೇಡ್ಕೊಂಡು ಬರ್ತೀನಪ್ಪ. ಆಯ್ತು, ಭದ್ರವಾಗಿರಪ್ಪ. ಸೀತಾ,
ಆಯ್ತಣ್ಣ,
ಮತ್ತೆ ನೀನೇನಾದ್ರೂ ಆಗ್ಬಾರ್ದು, ನಾನು ನಿನ್ ಜೊತೆಗೆ.
ಸಮಾಧಾನ ಮಾಡು. ನಾನು ಈ ವಿಷಯವನ್ನು ಭಾರತಿಗೆ ಹೇಳ್ತೇನೆ. ನೀನು ಒಳಗೆ ಹೋಗು.
ನಗಲಾರದೆ ಅಳಲಾರದೆ ಬಳಲಾಡಿದೆ ಜೀವ, ಬರಿ ಮಾತಲಿ.